Welcome friends, Govinda Saviruchi G V R all round ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ಪೈನಾಪಲ್ ಹಲ್ವಾನ ಮಾಡಲಿಕ್ಕೆ ಪೈನಾಪಲ್ನ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಂಡು ಮಿಕ್ಸಿ ಜಾರ್ನಲ್ಲಿ ಏಲಕ್ಕಿ ಹಾಕ್ಕೊಂಡು ನುಣ್ಣಗೆ ಇದನ್ನು ರುಬ್ಕೊಂಡು ಬರೋಣ. ರುಬ್ಬಿರುವಂಥ ಈ ಮಿಶ್ರಣವನ್ನು ಒಂದು ಸಾಣಿಗೆಯಲ್ಲಿ ಹಾಕ್ಕೊಂಡು ಜ್ಯೂಸನ್ನು ರೆಡಿ ಮಾಡ್ಕೋಬೇಕು. ಇದು ಜ್ಯೂಸ್ ನೋಡ್ರಿ, ಒಂದು ಎರಡೂವರೆ ಗ್ಲಾಸ್ನಷ್ಟು ಜ್ಯೂಸ್ ಬಂದಿದೆ. ಅರ್ಧ ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಮೂರು ಗ್ಲಾಸ್ ಜ್ಯೂಸನ್ನು ರೆಡಿ ಮಾಡಿಕೊಂಡೆ. ಈಗ ಇದರಲ್ಲಿ ಒಂದು ಕಪ್ಪಿನಷ್ಟು ಕಾರ್ನ್ಫ್ಲೋರನ್ನು ಹಾಕ್ಕೊಂಡು ಒಂದು ಕಪ್ಪಿನ ಮೇಲೆ ಸ್ವಲ್ಪ ಹಾಕ್ಕೊಡ್ರಿ. ಹಾಕ್ಕೊಂಡು ಇದನ್ನು ನೀಟಾಗಿ ನಿಮ್ಮ ಹತ್ರ ವಿಸ್ಕರ್ ಇದ್ರೆ ಅದರಿಂದ ಮಿಕ್ಸ್ ಮಾಡಿಕೊಡ್ರಿ, ಇಲ್ಲಾಂದರೆ ಕಡಗೋಲ್ ಸಹಾಯದಿಂದ ನೀಟಾಗಿ ಇದನ್ನು ಮಜ್ಜಿಗೆ ಕಡ್ದಂಗೆ ಕಟ್ಟದು ಬಿಡ್ರಿ. ಈಗ ಚೆನ್ನಾಗಿ ಮಿಕ್ಸ್ ಆಯ್ತಿದು. ಒಂದು ದಪ್ಪ ಥರದ ಪಾತ್ರೆ ತೊಗೊಳ್ರಿ, ಅದರೊಳಗೆ ಒಂದು ಕಪ್ಪಿಗೆ ಸ್ವಲ್ಪ ಕಮ್ಮಿ ನೀರು, ಎರಡು ಕಪ್ಪಿಗೆ ಸ್ವಲ್ಪ ಕಮ್ಮಿ ಸಕ್ಕರೆಯನ್ನು ಹಾಕ್ಕೊಂಡು ನೀಟಾಗಿ ಇದನ್ನು ಮಿಕ್ಸ್ ಮಾಡಿ ಗ್ಯಾಸನ್ನು ಹಚ್ಚಿ ಚಲೋತ್ನಾಗ ಸಕ್ಕರೆ ಕರಗಿದ ನಂತರ ಒಂದು ಎರಡು ನಿಮಿಷ ಚೆನ್ನಾಗಿ ಹೈ ಫ್ಲೇಮಲ್ಲೇ ಕುದಿಸ್ಬೇಕು. ಈ ಕನ್ಸಿಸ್ಟೆಂಟಿ ಬಂದಾಗ ನಾವು ರೆಡಿ ಮಾಡ್ಕೊಂಡಿರುವಂಥ ಈ ಕಾರ್ನ್ಫ್ಲೋರ ಜ್ಯೂಸ್ ಏನೈತಲ್ವ, ಇದರಲ್ಲಿ ಹಾಕ್ಕೊಂಡು ಕೈ ಬಿಡದೆ ನಾವು ಹಿಂಗೆ ಮಿಕ್ಸ್ ಮಾಡ್ತಾನೆ ಬರಬೇಕು. ಎಲ್ಲರಿಗೆ ಮಿಕ್ಸ್ ಮಾಡ್ಬೇಕಂದ್ರೆ ಸ್ವಲ್ಪ ಗಟ್ಟಿಗೆ ಆಗಬೇಕದು. ಅಲ್ಲಿವರೆಗೆ ಮಿಕ್ಸ್ ಮಾಡಿ ಇದರಲ್ಲಿ ಸ್ವಲ್ಪ ಸ್ವಲ್ಪ ಫುಡ್ ಕಲರ್ ಆಪ್ಷನಲ್, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇದು ಸ್ವಲ್ಪ ಗಟ್ಟಿಗೆ ಆದ ನಂತರ ಇದರಲ್ಲಿ ನಾವು ಸ್ವಲ್ಪ ತುಪ್ಪವನ್ನು ಹಾಕೋಬೇಕು. ತುಪ್ಪವನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೊಂತು ಇವಾಗೆಲ್ಲ ಮಿಕ್ಸ್ ಆಯಿತು. ತುಪ್ಪ ಹಾಕಿದ್ದು ಅಂದಾಗ ನಿಮ್ಮ ಇಷ್ಟಾನುಸಾರ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಮತ್ತೆ ಒಂದು ಸ್ವಲ್ಪ ತುಪ್ಪವನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿರಿ. ಇದು ತಳ ಬಿಡ್ತಾ ಬರಬೇಕು. ನಮಗೆ ಹಾಕಿರುವಂಥ ತುಪ್ಪ ಎಲ್ಲ ಅಬ್ಸರ್ವ್ ಮಾಡ್ಕೋಬೇಕು. ಇದೇ ಪ್ರೊಸೀಜರ್ನಲ್ಲಿ ನಾವು ತುಪ್ಪ ಎಲ್ಲ ಅಬ್ಸರ್ವ್ ಮಾಡಿಕೊಂಡು ಯಾವಾಗ ಅದು ತುಪ್ಪ ಅಬ್ಸರ್ವ್ ಮಾಡ್ಕೊಳ್ಳೋಂಗಿಲ್ಲ, ಇನ್ನು ಅದು ತುಪ್ಪ ಎಲ್ಲ ಹೊರಗಡೆ ಬಿಡ್ತಾ ಇದೆ ಅಂದಾಗ ನಾವೇನು ಮಾಡಬೇಕು, ತುಪ್ಪ ಹಾಕೋದನ್ನು ಸ್ಟಾಪ್ ಮಾಡಬೇಕು. ಇವಾಗ ನೋಡಿರಿ ಪರ್ಫೆಕ್ಟ್ ಆಗಿದೆ ನಮ್ಮದು. ಇವಾಗ ಗ್ಯಾಸನ್ನು ಆಫ್ ಮಾಡಿಕೊಂಡು ನಾವು ಟಿನ್ನಿಗೆ ತುಪ್ಪವನ್ನು ಸವರಿ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಇಟ್ಕೊಂಡಿದ್ದೆ, ಅದರಲ್ಲಿ ಹಾಕ್ಕೊಂಡು ಈವನ್ ಮಾಡ್ಕೊತಾ ಇದ್ದೀನಿ ನಾನಿವಾಗ. ಇದ್ರ ಮೇಲೆ ಕೂಡ ಸ್ವಲ್ಪ ಡ್ರೈ ಫ್ರೂಟ್ಸನ್ನು ಹಾಕ್ಕೊಡ್ರಿ. ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಕೈಯಿಂದ ಪ್ರೆಸ್ ಮಾಡಿರಿ, ಅಂದ್ರೆ ಅದು ಪ್ಯಾಚಪ್ ಆಗತ್ತೆ. ಇದು ನೋಡ್ರಿ ಇವಾಗ ಪರ್ಫೆಕ್ಟ್ ಆಗೈತಿ ಇಲ್ಲ ಅಂತ ನಾವು ಹೆಂಗೆ ತಿಳ್ಕೊಬೇಕಪ್ಪ ಅಂತಂದ್ರೆ, ನಾವಿವಾಗ ನಾವು ಪ್ಯಾನಿಗೆ ಹಾಕಿರ್ತೀವಲ್ರಿ, ಖಾಲಿ ಆಗಿರ್ತೈತೆ ಅದು. ಅದು ಸ್ವಲ್ಪ ನೋಡ್ರಿ ನೀವು ಹಿಂಗೆ ಒಂದು ಸ್ಪೂನಿನ ಸಹಾಯದಿಂದ ಸ್ವಲ್ಪ ಹಿಂಗೆ ಕೆದರಿದ್ರಿ ಅಂದ್ರೆ ಅದು ಅರ್ಥ ಆಗತ್ತೆ ರೀ ಪರ್ಫೆಕ್ಟ್ ಆಗೈತಂತ. ಇದು ನೋಡ್ರಿ ಇವಾಗ ನಾವು ಒಂದು ಐದು ನಿಮಿಷ ಬಿಟ್ಟು ಸ್ವಲ್ಪ ಉಗುರು ಬೆಚ್ಚಗೈತಿ ಅಂದಾಗ ಅದ್ರ ಮೇಲೆ ಒಂದು ತಾಟನ್ನು ಹೊಳ್ಳಿಸಿ ಹಾಕ್ಬಿಟ್ಟು ನಾವು ಡಬ್ ಮಾಡಿದ್ವಿ ಅಂದ್ರೆ ಅದು ನೋಡ್ರಿ ಆರಾಮಾಗಿ ಓಪನ್ ಆಗ್ತೈತ್ರಿ. ಇವಾಗ ನಿಮ್ಮ ಇಷ್ಟಾನುಸಾರ ಪೀಸನ್ನು ನೀವು ಕಟ್ ಮಾಡ್ಕೊಡ್ರಿ. ಯಾವ ಸೈಜಿನಲ್ಲಿ ಬೇಕು, ಯಾವ ಆಕಾರದಲ್ಲಿ ಬೇಕು ಅನ್ನೋದನ್ನ ನೋಡ್ಕೊಂಡು ಕಟ್ ಮಾಡ್ಕೊಂಬಿಟ್ರೆ ನೋಡ್ರಿ ನಮ್ಮ ಪರ್ಫೆಕ್ಟ್ ಆಗಿರುವಂಥ ರುಚಿಯಾಗಿರುವಂಥ ಒಂದು ಹೊಸ ವಿಧಾನದ ಸ್ವೀಟ ರೆಡಿ ಆತ್ರಿ. ತುಂಬ ಅಂದ್ರೆ ತುಂಬ ರುಚಿಯಾಗಿರ್ತೈತ್ರಿ. ಇದು ನೋಡ್ರಿ ಬೇಕ್ರಿಯಲ್ಲಿ ಸಿಗೋಕ್ಕಿಂತನೂ ತುಂಬ ಆರೋಗ್ಯಕರವಾಗಿರುವಂಥ ಸ್ವೀಟ್. ಮಕ್ಕಳಂತೂ ಮಾಡಿದ ತಕ್ಷಣವೇ ಚಿಟಿಕೆ ಹೊಡೆಯೋಷ್ಟರಲ್ಲಿ ತಿಂದು ಖಾಲಿ ಮಾಡ್ತೀರ ಅಂತಲೇ ಹೇಳ್ಬೋದು. ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಸ್ವೀಟು ಒಂದೇ ಒಂದು ಸಾರಿ ಟ್ರೈ ಮಾಡಿರಿ. ಎಲ್ಲರಿಗೂ, ಚಿಕ್ಕವರಿಂದ ದೊಡ್ಡವರಿಗೂ ಎಲ್ಲರಿಗೂ ಇಷ್ಟ ಆಗುವಂಥ ಸ್ವೀಟ್ ಅಂತಲೇ ಹೇಳ್ಬೋದು. ಇವತ್ತಿನ ರೆಸಿಪಿ ಮುಗಿಸೋಣ, ಇನ್ನೊಂದು ರೆಸಿಪಿಯಲ್ಲಿ ಸಿಗೋಣ. Thanks for watching. Bye.